Hi guys, all in one ಟೀಮ್ಗೆ ಸ್ವಾಗತ ಸುಸ್ವಾಗತ. ನೀವು ನನ್ನ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಒಂದು ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತಿನ ಕಾನ್ಸೆಪ್ಟ್ ಬಂದ್ಬಿಟ್ಟು ಒಂದು ರೋಟರ್ ಮಿಷನಿಂದ ಯಾವ ರೀತಿ ನಿಮ್ಮ ಹೊಲಗಳಲ್ಲೇ ಆಗಲಿ, ನಿಮ್ಮ ಮನೆ ಅಕ್ಕಪಕ್ಕದಲ್ಲಾಗಲಿ ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂತ ನಾನು ಇವತ್ತು ತಿಳಿಸ್ಕೊಡ್ತೀನಿ. ಈ ರೋಟರ್ ಮಿಷಿನ್ ಬಂದ್ಬಿಟ್ಟು ನಿಮಗೆ ಆನ್ಲೈನಲ್ಲಿ ಆರೂವರೆಯಿಂದ ಏಳು ಸಾವಿರ ರೂಪಾಯಿ ಆಗುತ್ತೆ. ಇದನ್ನು ತಗೊಂಬಂದು ನೀವು ಫಿಟ್ ಮಾಡ್ಕೊಂಬಿಟ್ಟು ಏನು ಬಟನ್ ಇದೆ ಆನ್ ಮಾಡ್ಕೊಂಡು ನೀಟಾಗಿ ಹೊಡೆದ್ರೆ ಒಂದು ಕಳೆ ಇಲ್ದಂಗೆ ಹೋಗುತ್ತೆ. ಯಾಕೆಂದರೆ ನಾವು ಯೂಸ್ ಮಾಡ್ತಾಯಿದ್ದೀವಿ ಅಂದರೆ ಆ ಮಿಷಿನ್ನು ಯಾವ ಥರ ಅಂದರೆ ಸಣ್ಣ ಗಿಡಗಳು, ಈಗ ನೀವು ಅಡಿಕೆ ಗಿಡ ಇರ್ಬೋದು, ಇಲ್ಲ ಯಾವ್ದಾರ ಒಂದು ಬೆಳೆ ಮಾಡಿರ್ತೀರ, ಅದ್ರ ಅದು ಅದ್ರಾಗಿರೋ ಕಳೆನ ಕೀಳಬೇಕು ಅಂದರೆ ಸಣ್ಣ ಪುಟ್ಟದ್ದು ಮತ್ತು ಕಾಂಗ್ರೆಸ್ ಗಿಡ ಯಾವುದೇ ಆಗಲಿ ಅದನ್ನ ಕೀಳಬೇಕು ಅಂದರೆ ಇದನ್ನು ಹೊಡೆದ್ರೆ ಅದು ಪೂರ್ತಿ ಕಟಾವು ಮಾಡುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಕಟಾವು ಮಾಡುತ್ತೆ. ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಯಾವುದೇ ರೀತಿ ಹುಲ್ಲು ಕಸ ಗಿಡ ಏನೂ ಬೆಳೆಯಲ್ಲ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹುಲ್ಲನ್ನು ಇಟ್ಕೊಂಡು ಕಟಾವು ಮಾಡ್ಬೋದು ಫ್ರೆಂಡ್ಸ್. ಈ ಮಿಷಿನ್ ಒಂಥರ ಹ್ಯಾಂಡಲಾಗಿ ಹಾಕೊಂಡು ಬ್ಯಾಗ್ ಥರ ಕ್ಯಾರಿ ಮಾಡ್ಬೋದು ಆರಾಮಾಗಿ. ದೊಡ್ಡ ದೊಡ್ಡ ಗಿಡಗಳನ್ನು ಕಟ್ ಮಾಡ್ಬೋದು. ಇದರಿಂದ ಏನಪ್ಪ ಅನುಕೂಲ ಅಂದರೆ ನಾವು ಕೈಲಿ ಕೀಳೋಕ್ಕೆ ಜಾಸ್ತಿ ಟೈಮ್ ಹಿಡಿಯುತ್ತೆ. ಇದಾದರೆ ಆರಾಮಾಗಿ ಕ್ಯಾರಿ ಮಾಡ್ಕೊಂಡು ಬಟನ್ ಸಿಸ್ಟಮಲ್ಲಿ ಆರಾಮಾಗಿ ಬ್ಲೇಡ್ ತೆಗಿರುತ್ತೆ, ಬ್ಲೇಡ್ ಹೊಡಿಯುತ್ತೆ, ಎಲ್ಲ ಪೂರ್ತಿ ನೀಟಾಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದೇ ಥರ ಬೇರೆ ಮಿಷಿನ್ಗಳ ಬಗ್ಗೆ ವೀಡಿಯೋ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ಇದ್ರ ಬಗ್ಗೆ ಇನ್ನೇನಾದ್ರು ಕ್ವಶನ್ ಇದ್ದರೆ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸನ್ನು ಕಮೆಂಟ್ ಮಾಡ್ತೀನಿ. Thank you for watching.